ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಅಣ್ಣ. ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ಸ್ 25 ವರ್ಷ ಪೂರೈಸಿದ್ದಕ್ಕೆ ನಮ್ಮ Kannada ಚಿತ್ರರಂಗದಲ್ಲಿ. ಹಾಗೇನೆ ನಮ್ಮಂತ ಎಷ್ಟೋ ಯಂಗ್ಸ್ಟರ್ಸ್ಗಳಿಗೆ ಒಬ್ಬ ಅಣ್ಣನಾಗಿ, ಅಂದ್ರೆ ನಮ್ಗೆ ಒಡ ಹುಟ್ಟಿದ ಅಣ್ಣ ತಮ್ಮಂದಿರು ಇರ್ಬೋದು, ನಮ್ಗೆ ಒಡ ಹುಟ್ಟಿದ ಅಣ್ಣನ ಪ್ರೀತಿ ಕೊಟ್ಟು ಆ ಸ್ಥಾನ ಕೊಟ್ಟು ನಮ್ಗೆ ಏನೇ ಒಳ್ಳೇದಾಗಿರ್ಬೋದು ಕೆಟ್ಟದಾಗಿರ್ಬೋದು, ಈಗ ನಡ್ಕೊಂಡು ಹೋಗ್ರಿ, ಈ ತರ ಹೋದ್ರೆ ನೀವು ಬೆಳಿತೀರಾ ಅಂತ ಬುದ್ಧಿವಾದ ಹೇಳೋದಕ್ಕೆ thank you so much ಅಣ್ಣ. ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ. ಒಂದು ಬಿಳಿ ಆನೆ ನಡೆಯಕ್ ಶುರು ಆಗಿ ಇವತ್ತಿಗೆ 25 ವರ್ಷ ತುಂಬಿದೆ. ಆ ಮಧ್ಯದಲ್ಲಿ 1000 ನಾಯಿಗಳು ಕಚ್ಚಕ್ ಬಂದ್ರು, ಬೊಗಳಕ್ ಬಂದ್ರು, ಎಲ್ಲಾನು ತುಳ್ಕೊಂಡು ಅದ್ರ ಪಾಡಿಗೆ ಜರ್ನಿ ಮುಂದುವರ್ಸ್ಕೊಂಡು ಹೋಗ್ತಾ ಇದೆ. ಈ 25 ವರ್ಷ ಅಲ್ಲ, ಇನ್ನ 50 ವರ್ಷನೂ ಈ ಆನೆ ಇದೇ ರೀತಿ ನಡ್ಕೊಂಡು ಹೋಗ್ಲಿ ಅಂತ ಕೇಳ್ಕೊಂತೀನಿ. Thank you.
Super. Yashas.
ಎಲ್ಲರಿಗೂ ನಮಸ್ಕಾರ. ಇವತ್ತು d boss ಅವರ 25ನೇ ವರ್ಷ ಸಿನಿಮಾ ಇಂಡಸ್ಟ್ರಿಗೆ. ಅವ್ರು ಅಂತ ಇರ್ತಾರೆ, ನಾನು ವಯಸ್ಸಾಯ್ತು ವಯಸ್ಸಾಯ್ತು ಅಂತ. ಸರ್, ನಿಮ್ಗೆ 25 ವರ್ಷ ಅಷ್ಟೇನೆ ಸರ್ ಆಗಿರೋದು. ಸೊ ಅವ್ರು ಇವತ್ತು 25 ವರ್ಷ ದೊಡ್ಡ ಬೆಳೆದು ನಿಂತು ದೊಡ್ಡ ಆಲದ ಮರ ಆಗಿದ್ದಾರೆ. ಆ ಆಲದ ಮರದ ಕೆಳಗಡೆ ನಾವೆಲ್ಲ ಇದ್ದೀವಿ ಒಂದು ಸಣ್ಣ ಗಿಡವಾಗಿ. ಆ ಗಿಡ ಬೆಳೆಸ್ದೋರು ಅವರೇನೆ. ಅವ್ರ ಋಣ ತೀರ್ಸಕ್ಕಾಗಲ್ಲ. ಆ ಋಣ ತೀರ್ಸಕ್ಕಾಗಲ್ಲ ಅಂದ ಒಂದು ಮಾತಂತಾರೆ ಅವರು, ಹೀರೋ ಋಣ ಗಿಣ ಅಂತ ಏನೂ ಇಲ್ಲ, ಹಂಗೇನಾದ್ರೂ ಇದ್ರೆ ನಾಳೆ ದಿನ ನೀವು ಚೆನ್ನಾಗಾದ್ರೆ ಅಲ್ಲ, ಚೆನ್ನಾಗ್ ಆಗ್ತೀರಾ, ಚೆನ್ನಾಗ್ ಆದಾಗ ಒಂದ್ 4 ಜನಕ್ಕೆ ಹೆಲ್ಪ್ ಮಾಡಿ, ಆ ಹೆಲ್ಪ್ ಮಾಡ್ತೀರಲ್ಲ ಅವಾಗ ನಮ್ಗೆ ಋಣ ತೀರ್ಸ್ದಂಗೆ ಅಂತ ಒಂದು ದೊಡ್ಡ ಮಾತು ಅವ್ರು ಆಡ್ತಾರೆ. ಅಂತ ಒಂದು ದೊಡ್ಡ ಗುಣ. ನಾ ಹೇಳೋದಿಷ್ಟೇ, ಅವರು ನಿಮ್ಗೆಲ್ಲ ಒಂದು ಮಾತಂದಿದ್ದಾರೆ, ನನ್ ಚರ್ಮ ಸುಲ್ದು ನೀವು ಚಪ್ಪಲಿ ಮಾಡ್ಕೊಂಡ್ರು ಕೂಡ ನಿಮ್ ಋಣ ತೀರ್ಸಕ್ಕಾಗಲ್ಲ ಅಂತ. ಅದೇ ಮಾತು ನಾನು ನಿಮ್ಗೆ ಹೇಳ್ತೀನಿ ಸರ್, ನನ್ ಚರ್ಮ ಸುಲ್ದು ನಿಮ್ ಚಪ್ಪಲಿ ಮಾಡ್ಕೊಂಡು ನಿಮ್ ಋಣ ತೀರ್ಸಕ್ಕಾಗಲ್ಲ. Always love you sir, thank you so much. ನಮ್ಮೆಲ್ಲರಿಗೂ ಈ ಒಂದು ಆಲದ ಮರ ನಿಂತಿದ್ದೀರಾ. Thank you so much sir, thank you.
Thank you. ಈಗ.